ಕ್ಯಾಬಿನೆಟಲ್ಲಿಟ್ಟು ನಾವು ಅದನ್ನು ತೀರ್ಮಾನ ತೆಗೆದುಕೊಳ್ತೀವಿ.
ಅವನು ಇವನು ಕಳ್ಸೋದು ಪುರಾಣ ಬಿಟ್ಟು ನಾವು
ಮಾನ್ಯ ಮುಖ್ಯಮಂತ್ರಿಗಳಾಗಲಿ,
ಯಾವ
ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಮುಖ್ಯಮಂತ್ರಿಗಳಾಗಲಿ,
ವಿರುದ್ಧ ಅಲ್ಲ, ಅವನ ಪರ ಏನಂತ ಕೇಳಕ್ ಬಂದ.
ಮಹದೇವಪ್ಪನವರು ಆಗಲಿ ಎಲ್ಲರೂ ಕೂಡ ಯುನಾನಿಮಸ್ ಆಗಿದ್ದೀವಿ ಈ ವಿಷಯದಲ್ಲಿ.
ಅವನ ಪರ ನಾವು ಮಾತಾಡಕ್ ಹತ್ರ ಮಾತಾಡಕ್ ಬಂದ.
ರಿಪೋರ್ಟ್ ಕಾಯ್ತಾ ಇದ್ದೀವಿ. ರಿಪೋರ್ಟ್ ಬಂದ ತಕ್ಷಣ ತೀರ್ಮಾನ ತೆಗೆದುಕೊಳ್ತೀವಿ.
ತ್ರೀ ಕ್ಯಾಂಡಿಡೇಟ್ ಇದೆಯಲ್ಲ, ಅದೇ.
ಏನು ಬಹಳಷ್ಟು ದಿನ ಆಗುವಂಥ ಪರಿಸ್ಥಿತಿ ಇಲ್ಲ. ಆದರೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ.
ಈ
ಬಹಳಷ್ಟು ಶ್ರದ್ಧೆಯಿಂದ ಅವರು ಕೆಲಸವನ್ನು ಮಾಡಿದ್ದಾರೆ.
ಮಾತಾಡೋದು ನೀನು ನೀನು ಆಡಿಯೋ ಸಿಕ್ಕಿದೆ
ತೊಂಬತ್ತಾರು ತೊಂಬತ್ತೈದು ಪರ್ಸೆಂಟು
ಅದಕ್ಕೆ ನೀನು ಹೆಂಗೆ ಕಳ್ಸವ, ಹೆಂಗೆ ಮಾಡೋದು ಕೇಳಿದ.
ಏನು ಎಸ್ ಸಿ ಎಸ್ ಟಿ ನೂರ ಒಂದು ಉಪಜಾತಿಗಳಿವೆ, ಅದನ್ನೆಲ್ಲ ಕೂಡ ಕ್ರೋಢೀಕರಿಸಿದ್ದಾರೆ.
ಏನು
ಯಶಸ್ವಿಯಾದಂಥ ಒಂದು ತೀರ್ಮಾನ ಆಗಿದೆ. ತೊಂಬತ್ತಾರು ಪರ್ಸೆಂಟ್ ಅಂದರೆ ಸಾಕಷ್ಟು ಹೆಚ್ಚಿನ ಮುತುವರ್ಜಿ ಕೆಲಸ ಮಾಡಿದ್ದಾರೆ.
ಗಂಡು ಕರ್ಸಲ್ಲ.
ಅದರಿಂದ ಅದು ಅಷ್ಟು ಅನುಕೂಲ ಆಗಿದೆ. ಬಹಳ ಶ್ರದ್ಧಾಭಕ್ತಿಯಿಂದ ಅವರು ಕೆಲಸವನ್ನು ಮಾಡಿದ್ದಾರೆ. ಅವರು ರಿಪೋರ್ಟನ್ನು ಆದಷ್ಟು ಬೇಗ ಕೊಡ್ತಾರೆ. ಕೊಟ್ಟ ತಕ್ಷಣ ಮೊನ್ನೆ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ತೀರ್ಮಾನ ಆಗ್ತದೆ. ಮೂವತ್ತೈದು ವರ್ಷಗಳ ಸತತ ಹೋರಾಟ, ಮಾದಿಗ ದಂಡೋರ, ಮಾದಿಗ ಸಮುದಾಯದ ಎಲ್ಲ ಸಂಘ ಸಂಸ್ಥೆಗಳ ಹೋರಾಟಕ್ಕೂ ಒಂದು ಫಲ ಸಿಗ್ತದೆ. ಒಂದು ದೊಡ್ಡ ಪ್ರಮಾಣದಲ್ಲಿ ಹುಬ್ಬಳ್ಳಿ ಅಧಿವೇಶನದಲ್ಲಿ ಏಳೆಂಟು ಜನ ತೀರ್ಕೊಂಡ್ರು. ಕೆಲವರು ಪಾದಯಾತ್ರೆ ಮಾಡೋರು ತೀರ್ಕೊಂಡ್ರು. ಫ್ರೀಡಂ ಪಾರ್ಕಲ್ಲಿ ಸಾಕಷ್ಟು ಜನ ಸತತವಾಗಿ ನೂರಾರು ದಿನ ಹೋರಾಟ ಸಮಿತಿಗಳು ಅವರು ಸತ್ಯಾಗ್ರಹವನ್ನು ಮಾಡಿದರು. ಸಾಕಷ್ಟು ಹೋರಾಟ ಮಾಡಿದರ ಫಲ ಇವತ್ತು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಆದಷ್ಟು ಬೇಗ ಜಾರಿ ಮಾಡ್ತೀವಿ. ಬಿ ಜೆ ಪಿಯವರು ಇದರಲ್ಲಿ ರಾಜಕೀಯ ಬೆಳೆಸೋದು ಬೇಡ. ಈ ಸಮುದಾಯದ ಬಗ್ಗೆ ತೀರ್ಮಾನ ಆಗ್ತಾ ಇದೆ ಸರ್ಕಾರದ್ದು. ಹೋರಾಟ ಪಕ್ಷಭೇದವಾಗಿ ಎಲ್ಲ ಮಾಡಿದ್ದೀರಿ, ಅದರ ಬಗ್ಗೆ ನಾನೇನು ಮಾತಾಡೋಕೆ ಹೋಗೋದಿಲ್ಲ. ಈಗ ಆಗೋ ಕಾಲಕ್ಕೆ ಸರಿಯಾಗಿ ನೀವು ಬೇರೆ ಥರ ಮಾತಾಡ್ತಾ ಇದ್ದೀರಿ. ನಾನೀಗಾಗಲೇ ಒಂದು ಎರಡು ಸಾರಿ ಹೇಳಿದ್ದೀನಿ, ಆಗ್ತಾ ಇದೆ. ನಿಮ್ಮ ಏನು ಇವತ್ತು ನಾಳೆ ಮಾಡಬೇಕು ಬಂದಂತಿದ್ರೆ ಅದರ ಅವಶ್ಯಕತೆ ಇಲ್ಲ. ಕೆಲಸ ಆಗಿದೆ, ನಾವು ಮಾಡ್ದಿರ ಇದ್ದರೆ, ಕೆಲಸ ಆಗದಿರ ಇದ್ದರೆ ಬಂದ್ ಮಾಡಬೇಕು, ಹೋರಾಟ ಮಾಡಬೇಕು, ಸಹಜ. ಅದು ಪ್ರಜಾಪ್ರಭುತ್ವದಲ್ಲಿ ಇರುವ ಅವಕಾಶ. ಆದರೆ ಎಲ್ಲ ಆಗಿದೆ ಅಂತ ತಮ್ಮ ಗಮನಕ್ಕೂ ಬಂದಿದ್ರು ಕೂಡ ಇದು ಮಾಡ್ತಾ ಇದ್ದೀರಿ. ನಾನು ಇಷ್ಟೇ ಅವ್ರನ್ನ ಮನವಿ ಮಾಡ್ತೀನಿ, ನಾವಂತೂ ಮಾಡೇ ಮಾಡ್ತೀವಿ, ಇನ್ನು ಹೆಚ್ಚಿಗೆ ನಾನು ಹೇಳೋದಿಲ್ಲ. ಆದಷ್ಟು ಬೇಗ ಜಾರಿ ಆಗ್ತದೆ ಅನ್ನೋ ವಿಷಯವನ್ನು ನಾನು ಎಲ್ರಿಗೂ ತಿಳಿಸೋಕ್ಕೂ ಇಷ್ಟಪಡ್ತೀನಿ. ಇಷ್ಟು ದಿನ ಹೋರಾಟ ಮಾಡಿದಂಥ ಜನ ನಿರಂತರವಾಗಿ ಮೂವತ್ತೈದು ವರ್ಷ ಹೋರಾಟ ಮಾಡಿದ ಜನರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಅವರ ಹೋರಾಟ ಫಲ ಕೂಡ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಅಂತ ಅವರ ವಿಷಯ ಅವರ ಗಮನಕ್ಕೆ ತಂದು ಮನವಿ ಕೂಡ ಮಾಡಿ ಅವರ ಹೋರಾಟ ಯಶಸ್ವಿಯಾಗಿದೆ ಅಂತ ಭಾವಿಸ್ಕೋಬೇಕು. ಅವರು ಅವರ ಹೋರಾಟದ ಫಲ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರೋದ್ರಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಈ ಕೆಲಸ ಆದಷ್ಟು ಬೇಗ ಆಗ್ತದೆ ಅನ್ನೋದನ್ನ ತಮ್ಮ ಮುಖಾಂತರ ಇಡೀ ಸಮಾಜಕ್ಕೆ ನೂರೊಂದು ಜಾತಿಯ ಜನರಿಗೆ, ಏನು ಇದರಲ್ಲಿ ನೂರ ಒಂದು ಜಾತಿಗಳಿದ್ದಾವೆ ಎಸ್ ಸಿ ಲಿಸ್ಟಲ್ಲಿ, ಅವರೆಲ್ಲರಿಗೂ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರವರ ಜನಸಂಖ್ಯೆ ಆಧಾರದ ಮೇಲೆ ಅವರೆಲ್ಲರಿಗೂ ಕೂಡ ನ್ಯಾಯ ಸಿಕ್ಕುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಅನ್ನೋದನ್ನು ಅವರಿಗೆ ಮನವಿ ಮಾಡ್ತಾ ಇದ್ದೀನಿ.
ವರದಿ ಸ.
ರಿಪೋರ್ಟ್ ಸಬ್ಮಿಟ್ ಮಾಡಕ್ಕೆ.